ಕುಂಭಮೇಳದ ಬಗ್ಗೆ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವಹೇಳನ ಮಾಡಿರುವ ವಿಚಾರಕ್ಕೆ ಸಂಬಂಧಿಸಿ ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಉಡುಪಿಯಲ್ಲಿ ಪ್ರತಿಕ್ರಿಯೆ ನೀಡಿದ್ರು. ಖರ್ಗೆ ಅವರದ್ದು ಬಾಲಿಶ ಹೇಳಿಕೆ. ಈ ಹೇಳಿಕೆಯಿಂದ ಅವರ ಆಶಯ ತೆರೆದಿಟ್ಟಿದೆ. ಇಂತಹ ಹೇಳಿಕೆ ಅವರ ಘನತೆಗೆ ತಕ್ಕದ್ದಲ್ಲ. ಮಹಾಕುಂಭಮೇಳದಲ್ಲಿ ಮಿಂದ ಎಲ್ಲ ಮಂದಿ ಮೂರ್ಖರ. ಕುಂಭಮೇಳಕ್ಕೆ ಬಂದ ಎಲ್ಲರನ್ನ ಖರ್ಗೆ ಅವರು ಮೂರ್ಖರೆಂದು ಹೇಳಿದ ಹಾಗೆ ಆಯಿತು ಎಂದು ತಿರುಗೇಟನ್ನ ನೀಡಿದ್ರು. ಯಾರು ಕೂಡ ಬಹುಮತವನ್ನ ಕಡೆಗಣಿಸಬೇಡಿ. ಬಹುಮತದ ಎಲ್ಲರ ಭಾವನೆಯನ್ನ ನಾವು ಗೌರವಿಸಬೇಕು. ಎಲ್ಲರ ಭಾವನೆ ಗೌರವಿಸಬೇಕು. ಯಾರನ್ನ ನೋಯಿಸಬಾರದು. ದೇಶ ವಿದೇಶದಿಂದ ಜನ ಬರ್ತಾ ಇದ್ದಾರೆ. ರಾಜಕೀಯ ಪಕ್ಷಗಳು ಎಲ್ಲರೂ ಮತಭೇದ ಮರೆತು ಯಶಸ್ಸಿಗೆ ಕೈಜೋಡಿಸಬೇಕು. ಏಕ ಮನಸ್ಸಿನಿಂದ ಒಮ್ಮನಸ್ಸಿನಿಂದ ಎಲ್ಲರೂ ವರ್ತನೆ ಮಾಡಬೇಕು ಎಂದರು.
ದೇಶದಲ್ಲಿ ನಡೆಯುವ ಮಹತ್ತರವಾದ ಘಟನೆ ಇದು. ಒಂದು ಉತ್ಸವ. ದೇಶ ವಿದೇಶಗಳಿಂದ ಮಂದಿ ಬರ್ತಾ ಇದ್ದಾರೆ. ಈ ಉತ್ಸವದಲ್ಲಿ ಈ ರಾಜಕೀಯ ಪಕ್ಷಗಳು ತಮ್ಮ ಮತಭೇದವನ್ನು ಮರೆತು ಅದರ ಯಶಸ್ಸಿಗೆ ಎಲ್ಲರೂ ಕೂಡ ಕೈ ಜೋಡಿಸಬೇಕು. ಇದು ನಮ್ಮ ಕಳಕಳಿ. ಮತಭೇದವನ್ನು ಮರೆತು ಎಲ್ಲರೂ ಕೂಡ ಒಗ್ಗೂಡಬೇಕು. ಮತಿ ಹೇಳ್ತೀವಲ್ಲ, ಮತಿ ಅಂದರೆ ಮನಸ್ಸು, ಏಕ ಮನಸ್ಸಿನಿಂದ ಅಂತ ಅರ್ಥ, ಒಮ್ಮನಸ್ಸಿನಿಂದ.